ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊತೀನಿ. ನಾನು ಆರಾಮದೇನೆ. ಬರ್ರಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಇವತ್ತು ಸಿದ್ಧಿವಿನಾಯಕನ ಪೂಜೆ ಮುಗೀತು. ಇವತ್ತು 21ನೇ ದಿನ. ಹಾಗಾಗಿ ಸ್ವಲ್ಪ ಲಘುನ ಎದ್ದಿದ್ದೆ, 4:30 ಅನ್ಕೊಡ್ದೆ ಎದ್ದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಈಗೆಲ್ಲ ಹೊರಗೆ ಬಂದಿದ್ದೆ ನೋಡಿರಿ. ಟೈಮ್ 4:30 ಆಗಿತ್ತನ, ಎಷ್ಟು ಕತ್ಲೈತೆ. ಅದನ್ನು ನಾನು ಕಸ ಎಲ್ಲ ತೆಗ್ದಿದ್ದೆ. ಈಗ ಸ್ವಲ್ಪ ನೀರು ಹೊಡೆದು ರಂಗೋಲಿ ಹಾಕಿದ್ರತ್ತಂತಂದು ನೀರೆಲ್ಲ ಹೊಡೆದಿದ್ದಾತ. ನನಗೆ ಎಂಥದ್ದು ಬರ್ತೈತೆ ಅಂಥದ್ದು, ನನಗೆ ಏನು ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಬರೋಂಗಿಲ್ಲ. ನನಗೆ ಬಂದಂಥದ್ದೊಂದು ಸಣ್ಣ ಸಣ್ಣ ರಂಗೋಲಿ ಹಾಕಿದ್ದೆ. ಈಗ ಒಳಗೆ ಇದಕ್ಕೆ ಹೋಗೋಣಂತ. ನಾ ಇವತ್ತು ಇದು ಸೀರೆ ಉಟ್ಕೊಳತ್ತೀನಿ, ಕಾಟನ್ ಸೀರೆನೇ. ಈಗ ನೋಡಿರಿ, ತಲೆ ಮೇಲೆ ಜಳಕ ಮಾಡಿ ಬಂದೆ. ಈಗ ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಪೂಜೆನ ಸ್ವಲ್ಪ ಓಡಿಸೀನಿ ರೀ. ಯಾಕಂದ್ರೆ ಎಲ್ಲ ಪೂಜೆ ಆಗೋಳ್ಗೆ ಅಂದ್ರೆ ಭಾಳ ಟೈಮ್ ಆಕೈತೆ ಅಂತಂದು ಸ್ವಲ್ಪ ಸ್ಪೀಡ್ ಜಾಸ್ತಿ ಮಾಡಿ ಪೂಜೆನ ನಿಮಗೆ ತೋರ್ಸೀನಿ. ಇದು ನಿನ್ನೆ ಪೂಜೆ ಆಗಿರ್ತೈತಿ. ಇದನ್ನ ಈಗ ಸ್ವಲ್ಪ ಹಂಗೆ ಅರ್ಬಿ ತೊಗೊಂಡು ಕ್ಲೀನ್ ಮಾಡಿಕೊಂಡು ಪೂಜೆ ಮತ್ತು ಪೂಜೆದ್ದು ಚರ್ಗಿ ಮತ್ತು ಇದನ್ನು ತಿಕ್ಕೊಂಬರ್ತೇನಂತ್ರಿ. ಇಲ್ಲೇ ನಿನ್ನೆನ ಬತ್ತಿ ಮಾಡ್ಕೋಬೇಕಾಗಿತ್ತು ನಾನು. ಸಮಯಕ್ಕೆ ಬತ್ತಿ ಮಾಡ್ಕೊಳಕ್ಕೆ ನೆನಪೈತಿದ್ದಿಲ್ಲ. ಹಾಗಾಗಿ ಈಗ ಬತ್ತಿ ಮಾಡಿಕೊಂಡು ಪೂಜೆ ಮಾಡತ್ತೀನಿ. ಇಲ್ಲೇ ಹಿಂದೆ ಗಣಪತಿದೊಂದು ಸಣ್ಣದು ಪಂಚಲೋಹದ ಮೂರ್ತಿ ಇಟ್ಟು ಎರಡು ಎಲೆ ಕಾಯಂ ದಿನ ಚೇಂಜ್ ಮಾಡ್ಬೇಕು ರೀ ಎಲೆನ. ಹಂಗೆ ದಿನ ಎಲೆ ಚೇಂಜ್ ಮಾಡಿ ಅಡ್ಕೆ ಬಟ್ಟನ 21 ದಿನ ಗಣಪತಿ ರೂಪದೊಳಗೆ ಅಡ್ಕೆ ಬಟ್ಟನ ಪೂಜೆ ಮಾಡ್ತೀನಿ. ದಿನಾನು ಕರ್ಪೂರ, ಈಗ ನಾ ಏನು ತೋರ್ಸತ್ತೀನಲ್ಲ ರೀ, ಆರತಿ, ಕರ್ಪೂರ, ತುಪ್ಪದ ದೀಪ, ಊದಿನ ಕಡ್ಡಿ ಎಲ್ಲನೂ ಬೆಳಗಬೇಕು. ಪೂಜೆ ಎಲ್ಲ ಆಗಿಂದ ಅರ್ಶಿನ ಕುಂಕುಮ ಹಾಕಿ ಇನ್ನೊಂದು ಸಲ ಊದಿನ ಕಡ್ಡಿ ಬೆಳಗಿ ಸ್ವಲ್ಪ 108 ಸಲ ನಾನಿಲ್ಲೇ ಗಣಪತಿದು ಜಪ ಮಾಡ್ತೀನಿ. ಅದನ್ನ ಜಪ ಮಾಡಕ್ಕೆ ಕುಂತಿದ್ದೆ. ಇದಕ್ಕೆ ನಾವೇನು ಅಂದ್ಕೊಂಡಿರ್ತೇವಲ್ಲ ರೀ, ಅದನ್ನೇ ಏರಿಸ್ಬೇಕಾಕೈತಿ. ಅಂದ್ರೆ ಹೂವನ್ನ ನಾನು ಬಿಳಿ ವರ್ಷನೂ 21 ಬಿಳಿ ಹೂವು, 21 ಅಕ್ಷತೆ ಮತ್ತು 21 ಕರಿಕಿ ಅವೆಲ್ಲ ಹಂಗೆ ಬೇಡ್ಕೊಂಡಿರ್ತೇನೆ. ಅವನ್ನ ಏರಿಸ್ತೀನಿ. ಲಾಸ್ಟ್ನೇ ದಿನ ಒಂದು ಮಾಲೆ ತಂದು ಹಾಕಿರ್ತೀನಿ. ಇಲ್ಲಿ ನೋಡಿರಿ, ಆಮೇಲೆ ಎಡಿಗಂತಂದು ನಾ ಇಲ್ಲಿ ಮೋದಕ ಮಾಡತ್ತಿದ್ದೆ. ಅದಕ್ಕೆ ಮೋದಕಕ್ಕೆ ಒಂದು ಸೀಟಿ ಹೊಡೆಸ್ಕೊಂಡಿದ್ದೆ ಬ್ಯಾಳೆ, ಅರ್ಧ ಕೆಜಿ ಬ್ಯಾಳೆ ಹಾಕೀನಿ. ಅರ್ಧ ಕೆಜಿ ಬೆಲ್ಲದ ಜೊತೆ ಇಷ್ಟು ಒಂದು ಕಣ್ಣಿ ಜಾಸ್ತಿ ಹಾಕ್ಕೊಂಡಿದ್ದೆ. ಅವನ್ನೀಗ ಕುದಿಯಾಕೆ ಇಡೋಣಂತ. ಇದಕ್ಕೆ ನಾನು ಏಲಕ್ಕಿ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇನ್ನು ಬೆಲ್ಲ ಮತ್ತು ಬ್ಯಾಳಿನ ಕುದಿಸ್ಕೊತೀನಿ. ಸ್ವಲ್ಪ ಹಿಟ್ಟನ್ನು ಸ್ವಲ್ಪ ಗಟ್ಟಿಗೆ ನಾದ್ಕೊಂಡಿದ್ದೆ. ಅರ್ಧ ಮೈದಾ ಅರ್ಧ ಗೋಧಿ ಹಿಟ್ಟು ಸೇರಿ ಸ್ವಲ್ಪ ಎಣ್ಣೆ ಹಾಕಿ ಕಡ್ಬಿಗೆ ಹಿಟ್ಟು ನಾದ್ಕೊಂಡಿದ್ದೆ ಹಿಟ್ಟು. ಇದೀಗ ಇಷ್ಟು ತೆಳುವಾಗೈತಲ್ರಿ ಹೂರಣ, ಎಷ್ಟು ಗಟ್ಟಾಕೈತೆ ನೋಡಿರಿ. ಅಂದ್ರೆ ಮ್ಯಾಗ ತೆಳಗ ಮಾಡ್ಕೊಂಡು ರುಬ್ಬಿದ್ರೆ ಇಷ್ಟು ತೆಳುವಿದ್ರು ಆಮೇಲೆ ಒಂದು ಹದಕ್ಕೆ ಬರ್ತೈತಿ ಇದು. ಈಗ ನೋಡಿರಿ, ಹೋಳ್ಗೆಯಾರ ಮಾಡ್ಬೋದು, ಕಡಬರ ಮಾಡ್ಬೋದು, ಎಷ್ಟು ಚಂದ ಹದಕ್ಕೆ ಬಂದೈತೆ ಹೂರಣ. ಈಗ ಫಸ್ಟಿಗೆ ಮೋದಕಕ್ಕೆ ಮಾಡ್ಕೊಳ್ಳೋಣ ಅಂದ್ರೆ 21 ಗಣಪತಿಗೆ ಮೋದಕ ಮಾಡ್ಕೊತೀವಿ. ಅವನ್ನ ಕರಿಯಂಗಿಲ್ಲ, ಹಿಂಗೆ ಹವಾದ ಮೇಲೆ ಉಗಾದ ಮೇಲೆ ಬೇಯಿಸ್ಬೇಕಾಕೈತಿ. ಹಾಗಾಗಿ ನಾನಿಲ್ಲಿ ಒಂದು ಬೋಗಣ್ಯಾಗ ಸ್ವಲ್ಪ ನೀರು ಹಾಕಿ ಮೇಲೆ ಒಂದು ಸಣ್ಣ ಸಣ್ಣ ಹೋಲಿಂದು ಸಾಣ್ಗಿ ಇಟ್ಟು ಅದ್ರ ಮೇಲೆ ಸ್ವಲ್ಪ ಬಿಳಿದು ಅರ್ಬಿ ಹಾಕಿ ಅದ್ರ ಮೇಲೆ ಇಡ್ತೇನೆ. ಯಾಕಂದ್ರೆ ಅದ್ರ ಮೇಲೆ ಎಣ್ಣೆ ಹಚ್ಚಿ ಇಡ್ಬೋದು ರೀ ಸಾಣ್ಗಿ ಮೇಲೆನ. ತೆಗಿಯುವಾಗ ಕೆಲವೊಂದು ಸಲ ಅವು ಮುಕ್ಕಾಗೋ ಚಾನ್ಸ್ ಇರ್ತೈತೆ, ಅಂದ್ರೆ ಹರಿಯೋ ಚಾನ್ಸಸ್ ಇರ್ತೈತೆ. ಹಾಗಾಗಿ ಬಿಳಿ ಕಾಟನ್ ಅರ್ಬಿ ಮೇಲೆ ಸ್ವಲ್ಪ ಅದನ್ನು ತೊಯ್ಸಿ ಅದ್ರ ಮೇಲೆ ಇಟ್ಟೀನಿ. ಒಂದು 10 ನಿಮಿಷ ಇಟ್ಟರೆ ಅವು ಮೋದಕ ಇದಾಗಿರ್ತಾವೆ ರೀ, ಉಗಾದ್ಮೇಲೆ ಬೆಂದಿರ್ತಾವೆ. ಈಗ ಅವು ಮೋದಕನ ಊಟಕ್ಕೆ ನೀಡಕ್ಕೆ ಬರೋಂಗಿಲ್ಲ, ಹಾಗಾಗಿ ಊಟಕ್ಕೆ ಒಬ್ಬರನ್ನ ಕರೆದಿರ್ತೀವಿ. ಹಾಗಾಗಿ ಅವ್ರಿಗೆ ನಾನಿಲ್ಲಿ ಕಡುಬು ಮಾಡತ್ತಿದ್ವಿ. ಆಲ್ಮೋಸ್ಟ್ ಇವು ಆಗಿದ್ದು ನೋಡಿರಿ, ಈಗ ಸ್ವಲ್ಪ ಮೆತ್ತಗಾಗ್ಬಿಟ್ರೆ ಆಗಿರ್ತಾವೆ. ಕೆಳಗಿಟ್ಟು ಆಮೇಲೆ ತೆಗೆದ್ರಾತಂತಂದು ಈಗ ತೆಗ್ಯಾಕತ್ತಿದ್ನಿ. ಅವು ಅಂದ್ರೆ ಒಣಗಿಬಿಟ್ಟಿತ್ತು ರೀ ಇದು ಅರ್ಬಿ. ಮತ್ತೊಮ್ಮೆ ಬಿಸಿ ಮಾಡೋಕ್ಕಿಟ್ಟು ಆಮೇಲೆ ತೆಗ್ಯಾಕತ್ತೀನಿ ನೋಡಿರಿ. ಇಷ್ಟ ಒಂದೀಟು ಮುಕ್ಕಾಗಿತ್ತು ಒಂದು, ಬಾಕಿ ಎಲ್ಲ ಚಲೋ ಬಂದವು. ಆಮೇಲೆ ಒಂದು ಸ್ವಲ್ಪ ಉಗಾಕಿಡೋಣ ಚಲೋ ಬಂದು ಆಮೇಲೆಲ್ಲ ತೆಗೆದೆ. ಹಬ್ಬ ಅಂದಮೇಲೆ ಯಾರನ್ನಾರು ಊಟಕ್ಕೆ ಕರ್ದೇವು ಅಂದ್ರೆ ಹಪ್ಪಳ ಸಂಡ್ಗೆ ಕರಿಯಬೇಕು. ಇವು ನಾವು ಮನ್ಯಾಗ ಮಾಡಿದ್ದು ಉದ್ದು ಮತ್ತು ಹೆಸರು ಹಪ್ಪಳ. ನಾವು ಹಸಿ ಖಾರ ಅಥವಾ ಒಣ ಖಾರ ಹಾಕಿಲ್ಲ, ಕಾಳು ಮೆಣಸು ಹಾಕಿ ಮಾಡಿದ್ದು. ಲಿಜ್ಜತ್ ಪಾಪಡ್ ಗಟ್ಟಿ ಆಗಿದ್ವು. ಈಗ ಇದು ಮಧ್ಯಾಹ್ನದ ಪೂಜೆ ನೋಡಿರಿ. ಇವತ್ತೊಂದಿನ 21ನೇ ದಿನ. ಇದಕ್ಕೆ 3 ಹೊತ್ತು ಪೂಜೆ ಆಕೈತಿ. ಮುಂಜಾನೆ, ಮಧ್ಯಾಹ್ನ ಮತ್ತು ಸಂಜೆ ಮುಂದೆ 3 ಹೊತ್ತು ಪೂಜೆ ಆಕೈತಿ. ಇದು ಮಧ್ಯಾಹ್ನದ ಪೂಜೆ ಮಾಡತ್ತೆ ನಾನು. ಸೇಮ್ ಮುಂಜಾನೆ ಯಾವ ಥರ ಪೂಜೆ ಮಾಡಿರ್ತೀವಿ, ಹೂ ಒಂದು ಏರ್ಸಂಗಿಲ್ಲ, ಬಾಕಿ ಆರತಿ ಎಲ್ಲ ಮಾಡಿನ ಪೂಜೆ ಮಾಡ್ಬೇಕು. ಈಗ ಈ ಪೂಜೆಗೆ ಎಡೆ ಮಾಡ್ತೀವಿ. 21 ಮೋದಕನ ಇಟ್ಟು ಮನ್ಯಾಗ ಅನ್ನ ಏನೇ ಮಾಡಿರ್ತೇವಲ್ಲ ಅದೆಲ್ಲ ಎಡೆಗೆ ಇಡ್ಬೇಕಾಕೈತಿ. ಈ 21 ಮೋದಕದೊಳಗೆ ಒಂದು ಮೋದಕನ ಗಣಪತಿಗೆ ಇಡ್ಬೇಕಾಕೈತಿ ರೀ. 10 ಮೋದಕನ ಊಟಕ್ಕೇನು ಕರೆದಿರ್ತೇವಲ್ಲ ಅವ್ರಿಗೆ ಕೊಡ್ಬೇಕಾಕೈತಿ. ಇನ್ನು 10 ಮನ್ಯಾಗಿನವರು ಪ್ರಸಾದ ತೊಗೋಬೇಕಾಕೈತಿ. ಇಲ್ಲಿ ನೋಡ್ರಿ, ಇದು ಮನೆ ದೇವ್ರ ಪೂಜೆನೂ ಆಗಿತ್ತು. ಅವು ಕಡುಬನ್ನ ಮನೆ ದೇವ್ರಿಗೆ ಎಡೆ ಹಿಡ್ದಿದ್ವಿ. ಈಗ ಊಟಕ್ಕೆ ಕರೆದಿದ್ವಲ್ಲ ರೀ, ಅವ್ರು ಬಂದಿದ್ರು. ಅವರಿಗೆ ಸ್ವಲ್ಪ ಈ ಬತ್ತಿ, ಕುಂಕುಮ, ಅರಿಶಿನ ಎಲ್ಲ ಹಚ್ಚಿ ಪೂಜೆ ಮಾಡಿ <clears throat> ಅವ್ರಿಗೆ ಇದು ಕೈಗೆ ಮುಂಗೈಗೆಲ್ಲ ಸ್ವಲ್ಪ ಅರಿಶಿನ ಹಚ್ಬೇಕಾಕೈತಿ ರೀ. ಅರಿಶಿನ ಹಚ್ಚಿ ಅವ್ರಿಗೆ ಒಂದು ಸ್ವಲ್ಪ ಆರತಿ ಮಾಡಿ. ಈಗ ಆ್ಯಕ್ಚುಲಿ ಈಗ ಹಿಂಗೆ ಪೂಜೆ ಮುಗಿಸುವಾಗ ಗಂಡ ಹೆಂಡ್ತಿನ ಇಬ್ಬರನ್ನೂ ಕರಿಬೇಕು ರೀ. ಆದ್ರೆ ಇವರು ಮನೆಯವರು ಡ್ಯೂಟಿಗೆ ಹೋಗಿದ್ರು, ಹಾಗಾಗಿ ಒಬ್ಬರನ್ನ ಕರೆದ್ರೆ ನಡಿತೈತಿ ಅಂದಿದ್ದಕ್ಕೆ ಒಬ್ಬರನ್ನ ಕರೆದಿದ್ವಿ ಇವ್ರನ್ನ. ಜಂಪರ್ ಪೀಸ್, ಟಪ್ಪಗಿ, ಟಾವೆಲು ನಮ್ಮ ಕಡೆ ಎಷ್ಟು ಆಕ್ಕೈತೆ ಅಷ್ಟು ದಕ್ಷಿಣನೂ ಇಡ್ಬೇಕಾಕೈತಿ ಇವ್ರಿಗೆ. ದಕ್ಷಿಣ ಇಟ್ಟು ಎಡಿಗೆ ಏನು ಇಟ್ಟಿದ್ನಲ್ಲ ರೀ ಮೋದಕನ, ಅವನ್ನ 10 ಇವ್ರಿಗೆ ಉಡಿ ಒಳಗೆ ಕೊಡಬೇಕು. ಈಗ ಇವ್ರಿಗೆ ಊಟಕ್ಕೆ ಕೊಡೋಣಂತೆ. ಅವ್ರು ಊಟ ಮಾಡಲಿ, ಅವ್ರು ಊಟ ಮಾಡೋದೇನು ವಿಡಿಯೋ ಮಾಡ್ಕೊಳ್ಳೋದು ಅಷ್ಟು ಸರಿ ಕಾಣಿಸಂಗಿಲ್ಲ ಅಂತಂದು ಅವ್ರಿಗೆ ಊಟ ಕೊಟ್ಟು ನಾನು ವಿಡಿಯೋನ ಬಂದ್ ಮಾಡಿ. ಇದು ನೆಕ್ಸ್ಟ್ ಡೇ ಇದು ವ್ಲಾಗ ಕಂಟಿನ್ಯೂ ಮಾಡೇನಿ ರೀ ನಾನು. ಇದು ವಿಸರ್ಜನಾ ವಿಡಿಯೋ ಆಗಿರ್ತೈತಿ. ಇವು ಸಂಜೆ ಮುಂದೆ ಅಂದ್ರೆ ಮುಂಜಾನೆ ಒಂದು ಹೂವು ಅಷ್ಟೇ ಇಟ್ಟು ಪೂಜೆ ಮಾಡಿರ್ತಾರೆ. ನಾ ಮಾಡಂಗಿಲ್ಲ, ನಮ್ಮ ಅತ್ತೆಯರು ಮಾಡಿರ್ತಾರೆ. ಇದು ನಾನು ಮಾರನೇ ದಿನ ನಾನೇ ಮಾಡ್ಬೇಕಂತೇನಿಲ್ಲ. ಒಂದು ಹೂವು ಇಟ್ಟು ನಮ್ಮ ಅತ್ತೆಯರು ಪೂಜೆ ಅಷ್ಟೇ, ಊದಿನ ಕಡ್ಡಿ ಅಷ್ಟೇ ಬೆಳಗಿರ್ತಾರೆ. ಈಗ ಸಂಜೆ ಮುಂದೆ ಅಷ್ಟೇ ದೀಪ ಹಚ್ಚಿ 2 ಊದಿನ ಕಡ್ಡಿ ಬೆಳಗಿ ಆಮೇಲೆ ವಿಸರ್ಜನೆ ಮಾಡೋದಿದ್ನ.
ವಿಸರ್ಜನೆ ಮಾಡೋಕೆ ಹೊಳೆಗೆ ತೊಗೊಂಡು ಹೋಕ್ಕೇನೆ ನಾ ಇದನ್ನ. ಆಮೇಲೆ ಇಲ್ಲೇನು ಪೂಜೆಗೆ ಹಿಂದೆ ಇಟ್ಟಿರ್ತೇನೆ ರೀ ಗಣಪತಿನ, ಅದನ್ನು ತೆಗೆದಲ್ಲಿ ಕೆಳಗಿಟ್ಟು ಇದು ತಾಟಷ್ಟೇ ತೊಗೊಂಡು ಹೋಕ್ಕೇನೆ ನಾನು. ಈಗ ಇದನ್ನ ಹಂಗೆ ತೊಗೊಂಡು ಹೋಗೋದೇನಂತಂದು ಮ್ಯಾಲೊಂದು ಟಾವೆಲ್, ಮಡಿ ಟಾವೆಲ್ ಮುಚ್ಕೊಂಡು ತೊಗೊಂಡು ಹೋಗಿ ಹೊಳೆಗೆ ಬಿಡ್ತೇನಂತ. ಈಗ ನೋಡಿರಿ, ಈಗ ಗಣಪತಿ ನಾವು ಫಸ್ಟ್ ಎಲ್ಲಿ ವಿಸರ್ಜನೆ ಮಾಡ್ತೀವಲ್ಲ ರೀ, ಅದು ಅಲ್ಲೇ ಹೊಳೆಗೆ ಬಂದು ನಾನು ಇದು ವಿಸರ್ಜನೆ ಮಾಡತ್ತೀನಿ. ಸೇಮ್ ಗಣಪತಿ ಹೆಂಗೆ ಕಳಿಸ್ತೀವಲ್ಲ ಹಂಗೆ ಅಲ್ಲೇ ತಂದು ಅದನ್ನಿಟ್ಟು ಸ್ವಲ್ಪ ಅರಿಶಿಣ ಕುಂಕುಮ ಮತ್ತು ಊದಿನ ಕಡ್ಡಿ ಬೆಳಗಿ ವಿಸರ್ಜನೆ ಮಾಡ್ತೀವಿ. ಇದನ್ನು ಸೇಮ್ ವಿಸರ್ಜನೆ ಮಾಡುವಾಗ ಹಿಡ್ದಿದ್ದ ನೀರನ್ನ ತೊಗೊಂಡು ಬಂದು ಗಣಪತಿ ಏನು ಇದು ಪೂಜೆ ಏನು ಮಾಡಿರ್ತೀನಲ್ಲ ರೀ, ಅಲ್ಲೇನೆ ನಾನು ಹೊಳ್ಳಿ ಚರ್ಗಿ ತುಂಬಿದ್ದು ಇಡ್ತೇನಂತೆ. ಇದೆಲ್ಲ ಆಗುವಷ್ಟರೊಳಗೆ ಮುಂಜಾನೆ ನಾನು ಒಂದು 6 ಸೀರೆ ತರಿಸಿದ್ದೆ ನಾನು, ಅದ್ರದ್ದು ಪಾರ್ಸೆಲ್ ಬಂದಿತ್ತು, ಅದನ್ನು ಚೆಕ್ ಮಾಡೋಣಂತೆ. ಇದು ನಾನೀಗ ಒಂದು ಮೊಬೈಲ್ ಸ್ಟ್ಯಾಂಡು ಮುರಿದಿತ್ತು ನಂದು, ಅದನ್ನು ತರಿಸಿದ್ದೆ. ಇದು ಸೀರೆ ಏನು ನಾನೀಗ ಬಿಚ್ಚಾಕೆ ಹೋಗಂಗಿಲ್ಲ, ಮುಂದಿನ ವಿಡಿಯೋದಾಗ ಸೀರೆ ಯಾವ್ಯಾವ ತರ್ಸೇನಂತ ನಿಮ್ಗೆ ತೋರಿಸ್ತೇನಂತ. ಈಗ ಮೊಬೈಲ್ ಸ್ಟ್ಯಾಂಡ್ 250 ರೂಪಾಯಿನೇ 260 ರೂಪಾಯಿ, 7 ಫೂಟಿಂದು ಸಿಕ್ಕೈತೆ ನನಗೆ ಮೊಬೈಲ್ ಸ್ಟ್ಯಾಂಡ್. ಚಲೋ ಐತ್ರಿ, ನನಗೆ ವಿಡಿಯೋ ಮಾಡೋಕೆ ಅನುಕೂಲ ಆಯ್ತು. ಮೊದಲೇ ಬಂದಿದ್ರೆ ಇನ್ನೂ ಪೂಜೆದ್ದು ನಾನು ನಿಮ್ಗೆ ಮಸ್ತ್ ಚಂದ ವಿಡಿಯೋ ಮಾಡಿ ತೋರಿಸ್ತಿದ್ದೆ. ಸ್ಟ್ಯಾಂಡ್ ಇಲ್ದಕ್ಕೆ ಮ್ಯಾಗಿಟ್ಟು ವಿಡಿಯೋ ಮಾಡೇನಿ ಪೂಜೆದ್ದು, ಹಾಗಾಗಿ ನಿಮ್ಗೆ ನಾ ಕಾಣಿಸಿಲ್ಲ, ಬರೀ ಪೂಜೆ ಅಷ್ಟೇ ಕಾಣಿಸೈತಿ ನೋಡಿರಿ. ಇದು ಸ್ಟ್ಯಾಂಡ್ ನಾ ಹೇಳಿದ್ದು 7 ಫೂಟ್ ಐತ್ರಿ ಇದು. ನಾನು ಇಷ್ಟ ಎಬ್ಬಿಸಿ ನಿಮ್ಗೆ ವಿಡಿಯೋ ಮಾಡಿ ತೋರ್ಸಾತೀನಿ ನೋಡಿರಿ. 7 ನನ್ಕಿನ್ನ ಹೈಟ್ ಐತ್ರಿ ಇದು. ಅಷ್ಟು ನನಗೆ ಏನೋ ವರ್ತ್ ಅನ್ನಿಸ್ತು ಇದನ್ನು ತರಿಸಿದ್ದು, ನನಗೆ ಯೂಸು ಆಗಕತ್ತೈತಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನಂತ. ನಮಸ್ಕಾರ.